ನೋಡಿ, ಈ ಕಾಂಬಿನೇಷನ್ ಮಾಡಿದ್ದೀರಾ, ಬದನೆಕಾಯಿನೂ ಮೆಂತ್ಯ ಸೊಪ್ಪು ಏನಿರುತ್ತೆ ಅಂತೀರಾ? ಮಾಡಿ ಮಾಡಿಲ್ಲ ಅಂದರೆ ಮಾಡ್ಕೊಂಬಿಡಿ ಹೇಳ್ತೀನಿ. ಬಾಣಲಿ ಇಟ್ಟು ಎಣ್ಣೆ ಸ್ವಲ್ಪ, ಸಾಸಿವೆ, ಇಂಗು, ಕರಿಬೇವು ಹಾಕ್ಕೋಬೇಕು. ಇವಾಗ ಸಣ್ಣಗೆ ಉದ್ದುದ್ದಾಗಿ ಕಚ್ಚಿದ ಈರುಳ್ಳಿ ಒಂದೆರಡು ಕಟ್ ಮಾಡಿ ಹಾಕ್ಕೊಳ್ಳಿ. ಮೆಂತ್ಯ ಸೊಪ್ಪು ನಮ್ಗೆ ಪಲ್ಯ ಎಷ್ಟು ಬೇಕೋ ನೋಡ್ಕೊಂಡು ಕಟ್ ಮಾಡಿ ಹಾಕು. ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ನಿಮಿಷ ಫ್ರೈ ಮಾಡಿ. ಈ ವೈಟ್ ಬದನೆಕಾಯಿ ಇಲ್ಲ ಈ ಎಳೇದು ಈ ಥರ ಇರುತ್ತಲ್ವ, ಈ ಥರದ್ದು ಅರ್ಧಕ್ಕೆ ಸೀಳ್ಬಿಟ್ಟು ಉದ್ದುದ್ದಾಗಿ ಕಟ್ ಮಾಡ್ಕೊಳ್ಳಿ. ವಾಂಗಿಬಾತಿಗೆ ಮಾಡ್ತೀವಲ್ಲ ಆ ಥರ ಒಂದು ಈ ಥರ ಮಿಕ್ಸ್ ಮಾಡದೇ ಇದ್ದರೆ ಈ ಬದನೆಕಾಯಿ ಏನು ಬೇಗ ಫ್ರೈ ಆಗಿಬಿಡುತ್ತಲ್ಲ. ಇವಾಗ ರೌಂಡ್ಗೆ ಹಚ್ಚಿದ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ ಪಲ್ಯಕ್ಕೆ, ಖಾರಕ್ಕೆ ಬೇಕಾದಷ್ಟು. ಶುಂಠಿನ ತುರಿದು ಹಾಕ್ತಾಯಿದ್ದೀನಿ ನಾನು. ಅದು ತುರಿದು ಹಾಕೋದ್ರಿಂದ ಮಧ್ಯೆ ಮಧ್ಯೆ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಮೆತ್ತಗಾಯ್ತು ನೋಡಿ. ನಾನು ಹುಣ್ಸೆಕಾಯಿ ಚಟ್ನಿ ಇತ್ತು, ಅದನ್ನ ಹಾಕಿದ್ದೀನಿ ಹುಳಿಗೆ. ನೀವು ಬೇಕಾದರೆ ಹುಣಸೆ ಹುಳಿ ಹಾಕ್ಕೊಳ್ಳಿ ಸ್ವಲ್ಪ. ಮತ್ತು ಜೀರಾ ಪೌಡ್ರು, ಅರಿಶಿಣ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಕಲಸ್ಬಿಟ್ಟು ಬಿಸಿ ಬಿಸಿ ಅನ್ನಕ್ಕೆ ಬಡಿಸ್ಕೊಳ್ಳಿ. ಒಂದು ಅನ್ನ ಸ್ವಲ್ಪ ಮುದ್ದೆ ಮುದ್ದೆಯಾಗಿ ಮಾಡಿಕೊಂಡು ತಿನ್ನಿ. ಒಂದು ಸರ್ತಿ ಮುದ್ದೆ ಚೆನ್ನಾಗಿರಲ್ಲ ಅಂದ್ಕೋಬೇಡಿ. ಈ ಥರ ನೋಡಿ, ನಾನು ರಾಜಮುಡಿ ರೈಸ್ನ ಈ ಥರ ಮೆತ್ತಗೆ ಮಾಡಿಕೊಂಡು ಕಲಿಸ್ತಾ ಇದ್ದೀನಿ. ಇದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಸುರೀರಿ, ಕಲಸ್ಬಿಟ್ಟು ಒಂದು ತುತ್ತು ಬಾಯಿಗಿಡಿ, ಬಾಯೆಲ್ಲ ಸ್ಪ್ರೆಡ್ ಆಗುತ್ತೆ, ಏನು ಚೆನ್ನಾಗಿರುತ್ತೆ. ಆ ಮೆಂತ್ಯದ್ದು ಕಹಿ ಘಮ, ಬದನೆಕಾಯಿ ಎಲ್ಲ ಮಾಡ್ಕೊಂಡು ನೋಡಿ.